Hey guys, good morning, ಎಲ್ರಿಗೂ ನಮಸ್ಕಾರ. I hope you are doing well. ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿಯನ್ನು ಮಿನಿ ಸಂವಿಧಾನ ಅಂತ ಕರಿತೀವಿ. ಏನಕ್ಕೆ ಅಂದರೆ ಈ ತಿದ್ದುಪಡಿಯಲ್ಲಿ ಸಂವಿಧಾನಕ್ಕೆ ಹಲವಾರು ಹೊಸ ವಿಷಯಗಳನ್ನು ಆ್ಯಡ್ ಮಾಡ್ತಾರೆ. ಹಲವಾರು ಪಾರ್ಟ್ಸ್ಗಳು, ಹಲವಾರು ಆರ್ಟಿಕಲ್ಸ್ಗಳನ್ನು ಈ ತಿದ್ದುಪಡಿಯಲ್ಲಿ ಸಂವಿಧಾನಕ್ಕೆ ಸೇರಿಸಲಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಈ ತಿದ್ದುಪಡಿಯಲ್ಲಿ ಸೇರಿಸಲಾದಂತಹ ಪ್ರಮುಖ ವಿಷಯಗಳು ಯಾವುದು, ಈ ತಿದ್ದುಪಡಿ ಯಾವಾಗ ಜಾರಿ ಆಯಿತು, ಇದು ಜಾರಿಯಾದಾಗ ನಮ್ಮ ಇಂಡಿಯಾದ ಪಿ ಎಂ ಯಾರಾಗಿದ್ದರು, ಪ್ರೆಸಿಡೆಂಟ್ ಯಾರಾಗಿದ್ದರು, ಇಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ನಿಮ್ಮ ದಿನವನ್ನು ಈ ಇನ್ಫಾರ್ಮೇಷನ್ ಮುಖಾಂತರ ಸ್ಟಾರ್ಟ್ ಮಾಡಿ. ಯಾರಾದರೂ ಎಕ್ಸ್ಕ್ಲೂಸಿವ್ ಆಗಿ Pdo ಪರೀಕ್ಷೆಗೆ ಪ್ರಿಪೇರ್ ಆಗ್ತಿದ್ರೆ ಜೂನ್ ಹದಿನೈದಕ್ಕೆ ನಮ್ಮ P D O mentorship programme launch ಆಗುತ್ತೆ. P D O M C Q master. Simple ಆಗಿಷ್ಟೇ, ನೀವು Pdo ಪರೀಕ್ಷೆ ಬರೆಯೋಕ್ಕಿಂತ ಮುಂಚೆ ಕೆ ಪಿ ಎಸ್ ಸಿ ಮಟ್ಟದ ಹತ್ತು ಸಾವಿರ ಎಮ್ ಸಿ ಕ್ಯೂ ಪ್ರ ಪ್ರಶ್ನೆಗಳನ್ನು ಬಿಡಿಸಿ ಪರೀಕ್ಷೆಗೆ ಹೋಗೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಕಂಪ್ಲೀಟಾಗಿ ನೋಡಿ. ಜೂನ್ ಹದಿನೈದಕ್ಕೆ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿ ಮಿನಿ ಸಂವಿಧಾನ. P S I P C ಪರೀಕ್ಷೆಗಳಲ್ಲಿ ಇದು ಡೈರೆಕ್ಟಾಗಿ ಪ್ರಶ್ನೆ ಬರ್ಬೋದು. ಯಾವಾಗ ಜಾರಿ ಆಯಿತು? ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್, ತಿದ್ದುಪಡಿ ಅಂದರೆ ಇಂಗ್ಲೀಷ್ನಲ್ಲಿ ಅಮೆಂಡ್ಮೆಂಟ್. ಡಿಸೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ಈ ನಲವತ್ತೆರಡನೇ ತಿದ್ದುಪಡಿ ಜಾರಿಯಾಗುತ್ತೆ. ಡಿಸೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಎಪ್ಪತ್ತ ಆರರಂದು. ಓಕೆನಾ? ಒಂದು ಕ್ವಶನ್ ಸ್ಟ್ರೈಟಾಗಿ ಬರ್ಬೋದು. ಬಟ್ ಈ ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಕಂಪ್ಲೀಟಾಗಿ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಇದೇ ಪಾಯಿಂಟ್. ಪ್ರಸ್ತಾವನೆಗೆ, ಪ್ರಸ್ತಾವನೆ ಅಂದರೆ ಪ್ರಿಯಾಂಬಲ್, ಪ್ರಿಯಾಂಬಲ್ಗೆ ಹೊಸದಾಗಿ ಈ ಮೂರು ಪದಗಳನ್ನು ಸೇರಿಸಲಾಗುತ್ತೆ. ಸಮಾಜವಾದ, ಜಾತ್ಯತೀತತೆ, ಸಮಗ್ರತೆ. ಕಂಪ್ಲೀಟಾಗಿ ನೋಟ್ ಮಾಡ್ಕೊಳ್ಳಿ ಇದನ್ನು. ನಲವತ್ತೆರಡನೇ ತಿದ್ದುಪಡಿ ಅನ್ವಯ ಪ್ರಸ್ತಾವನೆಗೆ ಸಮಾಜವಾದ, ಜಾತ್ಯತೀತತೆ, ಸಮಗ್ರತೆ ಎಂಬ ಮೂರು ಪದಗಳನ್ನು ಸೇರಿಸಲಾಗುತ್ತೆ. ನೆಕ್ಸ್ಟ್ ನೋಡಿ, ಸಂವಿಧಾನಕ್ಕೆ ಐವತ್ತೊಂದು ಎ ವಿಧಿಯನ್ನು ಸೇರಿಸಲಾಗುತ್ತೆ. ಇಲ್ಲಿ ಮೂರು ಪದನ ಸೇರಿಸ್ತೀವಿ, ಸಮಾಜವಾದ, ಜಾತ್ಯತೀತತೆ, ಸಮಗ್ರತೆ. ನೆಕ್ಸ್ಟ್ ಐವತ್ತೊಂದು ಎ ವಿಧಿಯನ್ನು ಈ ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ ಪ್ರಕಾರ ಸೇರಿಸ್ತಾರೆ. ಈ ಐವತ್ತೊಂದು ಎ ವಿಧಿ ನಾಲ್ಕು ಎ ಭಾಗದಲ್ಲಿ ಬರುತ್ತೆ. ಸಂವಿಧಾನದಲ್ಲಿ ಭಾಗ ಬೇರೆ, ವಿಧಿ ಬೇರೆ. ಭಾಗ ಅಂದರೆ ಪಾರ್ಟ್ಸ್, ವಿಧಿ ಅಂದರೆ ಆರ್ಟಿಕಲ್ಸ್. ಹಾಗಾದರೆ ಈ ಐವತ್ತೊಂದು ಎ ವಿಧಿ ಏನು ಹೇಳುತ್ತೆ? ನಮ್ಮ ಭಾರತೀಯ ಪ್ರತಿಯೊಬ್ಬ ಭಾರತೀಯ ನಾಗರಿಕರು ಪಾಲಿಸಬೇಕಾದಂತಹ ಹತ್ತು ಮೂಲಭೂತ ಕರ್ತವ್ಯಗಳ ಬಗ್ಗೆ ಹೇಳುತ್ತೆ. ಹತ್ತು ಫಂಡಮೆಂಟಲ್ ಡ್ಯೂಟೀಸ್ ಬಗ್ಗೆ ಹೇಳುತ್ತೆ. ಯಾವುದು? Article fifty one A. ಈ ಆರ್ಟಿಕಲ್ ಫಿಫ್ಟಿ ಒನ್ ಎ ಅನ್ನು ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ನಲ್ಲಿ ಸೇರಿಸಲಾಗುತ್ತೆ. ಮೂಲ ಸಂವಿಧಾನದಲ್ಲಿ ಇದು ಇರಲಿಲ್ಲ. But presently only ten fundamental duties ಇಲ್ಲ, ಅದು ಲೆವೆನ್ ಆಗಿದೆ.
ಲೆವೆನ್ ಫಂಡಮೆಂಟಲ್ ಡ್ಯೂಟೀಸ್ ಇದೆ. ಎರಡು ಸಾವಿರದ ಎರಡರ ಎಂಬತ್ತಾರನೇ ತಿದ್ದುಪಡಿ ಅನ್ವಯ ಇನ್ನೊಂದು ಅಂದರೆ ಪ್ಲಸ್ ಒನ್ ಫಂಡಮೆಂಟಲ್ ಡ್ಯೂಟೀಸ್ನ ಸೇರಿಸಲಾಗುತ್ತೆ. ಟೋಟಲ್ ಪ್ರಸ್ತುತ ನಮ್ಮ ಅಂದರೆ ಯಾರೇ ಭಾರತೀಯ ನಾಗರಿಕ ಪಾಲನೆ ಮಾಡಬೇಕಾಗಿರುವಂತಹ ಫಂಡಮೆಂಟಲ್ ಡ್ಯೂಟೀಸ್ನ ಸಂಖ್ಯೆ ಎಷ್ಟು ಅಂದರೆ ಹನ್ನೊಂದು. ಮುಂಚೆ ಹತ್ತಿತ್ತು, ಎರಡು ಸಾವಿರದ ಎರಡು ಎಂಬತ್ತಾರನೇ ತಿದ್ದುಪಡಿ ಅನ್ವಯ ಇನ್ನೊಂದನ್ನ ಆ್ಯಡ್ ಮಾಡ್ತಾರೆ. ಪ್ರಸ್ತುತವಾಗಿ ಹನ್ನೊಂದು ಫಂಡಮೆಂಟಲ್ ಡ್ಯೂಟೀಸ್ ಇದೆ. ಸಂವಿಧಾನಕ್ಕೆ ಹದಿನಾಲ್ಕು ಎ ಭಾಗವನ್ನು ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ನಲ್ಲಿ ಸೇರಿಸ್ತಾರೆ. ಈ ಹದಿನಾಲ್ಕು ಎ ಭಾಗ ಏನು ಹೇಳುತ್ತೆ ಅಂದರೆ ಟ್ರಿಬ್ಯುನಲ್ಗಳ ಬಗ್ಗೆ ಹೇಳುತ್ತೆ. ಟ್ರಿಬ್ಯುನಲ್ ಅಂದರೆ ನ್ಯಾಯಾಧಿಕರಣಗಳು. ಇದರಲ್ಲಿ ಎರಡು ಆರ್ಟಿಕಲ್ ಬರುತ್ತೆ, three twenty three A, three twenty three B. ಓಕೆನಾ? ಫೋರ್ಟೀನ್ ಎ ಹದಿನಾಲ್ಕು ಎ ಭಾಗವನ್ನು ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ನಲ್ಲಿ ಸಂವಿಧಾನಕ್ಕೆ ಸೇರಿಸಲಾಗುತ್ತೆ. ಇಲ್ಲೇನು ಸೇರಿಸ್ತೀವಿ? ಮೂರು ಪದಗಳನ್ನು ಸೇರಿಸ್ತೀವಿ ಪ್ರಸ್ತಾವನೆಗೆ. ಐವತ್ತೊಂದು ಎ ವಿಧಿಯನ್ನು ಸೇರಿಸ್ತಾರೆ, ಫಂಡಮೆಂಟಲ್ ಡ್ಯೂಟೀಸ್. ಅದಾದಮೇಲೆ ಹದಿನಾಲ್ಕು ಎ ಭಾಗವನ್ನು ಸಂವಿಧಾನಕ್ಕೆ ಸೇರಿಸಲಾಗುತ್ತೆ. ಇದೇನು ಹೇಳುತ್ತೆ ಅಂದರೆ ಟ್ರಿಬ್ಯುನಲ್ ಬಗ್ಗೆ ಹೇಳುತ್ತೆ. ಇಲ್ಲಿ ಬರುವಂಥ article three twenty three A, three twenty three B. ಈ ಪಾಯಿಂಟ್ನ ನೋಡಿ. ಸಂವಿಧಾನದ ತಿದ್ದುಪಡಿ ಕಾಯ್ದೆಗಳನ್ನು ನ್ಯಾಯಾಲಯದ ಪರಿಶೀಲನೆ ವ್ಯಾಪ್ತಿಯಿಂದ ಹೊರತುಪಡಿಸಲಾಯಿತು ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ನ ಪ್ರಕಾರ. ಬಟ್ ಈ ಪಾಯಿಂಟು ಮೋಸ್ಟ್ ಇಂಪಾರ್ಟೆಂಟ್. ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗೆ ಮುಂಚೆ ಐದು ವರ್ಷದ ಅಧಿಕಾರಾವಧಿ ಇರುತ್ತೆ. ಬಟ್ ಯಾವಾಗ ಈ ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ ಬರುತ್ತೆ, ಈ ಐದು ವರ್ಷದ ಅಧಿಕಾರಾವಧಿಯನ್ನು ಐದು ವರ್ಷದಿಂದ ಆರು ವರ್ಷಕ್ಕೆ ಹೆಚ್ಚಿಸ್ತಾರೆ. ಓಕೆನಾ? ಪ್ರಶ್ನೆ, ಯಾವ ತಿದ್ದುಪಡಿ ಅನ್ವಯ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಯ ಅಧಿಕಾರಾವಧಿಯನ್ನು ಐದು ವರ್ಷದಿಂದ ಆರು ವರ್ಷಕ್ಕೆ ಹೆಚ್ಚಿಸಲಾಗುತ್ತೆ ಅಂದರೆ ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್. ಬಟ್ ನಂತರ ಬಂದಂತಹ ನಲವತ್ನಾಲ್ಕನೇ ತಿದ್ದುಪಡಿಯಲ್ಲಿ ಮತ್ತೆ ಆರು ವರ್ಷದಿಂದ ಐದು ವರ್ಷಕ್ಕೆ ಕಮ್ಮಿ ಮಾಡ್ತಾರೆ. ಪ್ರಸ್ತುತ ವಿಧಾನಸಭೆ ಮತ್ತು ರಾಜ್ಯ ವಿಧಾನಸಭೆ ರಾಜ್ಯ ವಿಧಾನಸಭೆ ಮತ್ತು ಲೋಕಸಭೆಯ ಅಧಿಕಾರಾವಧಿ ಎಷ್ಟು ಅಂದರೆ ಐದು ವರ್ಷ. ಅಖಿಲ ಭಾರತ ನ್ಯಾಯಾಂಗ ಸೇವೆ ಅಂದರೆ I J S, Indian Judiciary Service, ಇದನ್ನು ಸೃಷ್ಟಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಿದ್ದುಪಡಿ ನಲವತ್ತ ಎರಡನೇ ತಿದ್ದುಪಡಿ. ಈ ಪಾಯಿಂಟ್ನ ನೋಟ್ ಮಾಡ್ಕೊಳ್ಳಿ. ಅಖಿಲ ಭಾರತ ನ್ಯಾಯಾಂಗ ಸೇವೆ ಯಾವ ತಿದ್ದುಪಡಿಯಲ್ಲಿ ಸಂವಿಧಾನಕ್ಕೆ ಸೇರಿಸಲಾಗುತ್ತೆ ಅಂದರೆ ಫಾರ್ಟಿ ಸೆಕೆಂಡ್ ನಲವತ್ತೆರಡನೇ ತಿದ್ದುಪಡಿ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್.
ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ನ ಪ್ರಕಾರ ಐದು ವಿಷಯಗಳನ್ನು ರಾಜ್ಯ ಪಟ್ಟಿಯಿಂದ ಸಮವರ್ತಿ ಪಟ್ಟಿಗೆ ವರ್ಗಾವಣೆ ಮಾಡಲಾಗತ್ತೆ. ಐದು ವಿಷಯಗಳನ್ನು ಯಾವ್ಯಾವುದು ಅಂದರೆ ಶಿಕ್ಷಣ, ಅರಣ್ಯ, ವನ್ಯಜೀವಿ ಪಕ್ಷಿ ಸಂರಕ್ಷಣೆ, ಅಳತೆ ಮತ್ತು ತೂಕ and most importantly Supreme Court ಮತ್ತು ಹೈಕೋರ್ಟನ್ನು ಹೊರತುಪಡಿಸಿ ಉಳಿದ ನ್ಯಾಯಾಲಯಗಳ ರಚನೆ ಮತ್ತು ಅಧಿಕಾರ ಈ ಪಟ್ಟಿಯಿಂದ ಈ ಪಟ್ಟಿಗೆ ವರ್ಗಾವಣೆ ಆಗುತ್ತೆ. ಟೋಟಲ್ ಆಗಿ ಐದು ವಿಷಯಗಳು: ಶಿಕ್ಷಣ, ಅರಣ್ಯ, ವನ್ಯಜೀವಿ ಪಕ್ಷಿ ಸಂರಕ್ಷಣೆ, ಅಳತೆ ಮತ್ತು ತೂಕ, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟನ್ನು ಹೊರತುಪಡಿಸಿ ಉಳಿದ ಎಲ್ಲ ನ್ಯಾಯಾಲಯಗಳ ರಚನೆ ಮತ್ತು ಅಧಿಕಾರವನ್ನು ವರ್ಗಾವಣೆ ಮಾಡಲಾಗತ್ತೆ. ಸಂವಿಧಾನದ ನಾಲ್ಕನೇ ಭಾಗಕ್ಕೆ ಮೂರು ಹೊಸದಾಗಿ ರಾಜ್ಯ ನಿರ್ದೇಶಕ ತತ್ವಗಳನ್ನು ಸೇರ್ಪಡೆ ಮಾಡ್ತಾರೆ. ಸಂವಿಧಾನದ ನಾಲ್ಕನೇ ಭಾಗ ಏನು ಹೇಳುತ್ತೆ? ರಾಜ್ಯ ನಿರ್ದೇಶಕ ತತ್ವಗಳ ಬಗ್ಗೆ ಹೇಳುತ್ತೆ. ಸೊ ಇದಕ್ಕೆ ಮೂರು ತತ್ವಗಳನ್ನು ಹೊಸದಾಗಿ ಸೇರ್ಪಡೆ ಮಾಡ್ತಾರೆ. ಯಾವ್ಯಾವುದು ಅಂದರೆ ಮೂವತ್ತೊಂಬತ್ತು ಎ ವಿಧಿಯನ್ನು ಸೇರಿಸಿ ಆ್ಯಡ್ ಮಾಡಿ ಉಚಿತ ಕಾನೂನು ನೆರವನ್ನು ಕೊಡ್ತಾರೆ. ನಲವತ್ತ್ಮೂರು ಎ ವಿಧಿಯನ್ನು ಸೇರಿಸಿ ಉದ್ದಿಮೆಗಳ ವ್ಯವಸ್ಥಾಪನೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಕಾರ್ಮಿಕರಿಗೆ ಅವಕಾಶ ಮಾಡಿಕೊಡ್ತಾರೆ. ನಲವತ್ತೆಂಟು ಎ ವಿಧಿಯನ್ನು ಸೇರಿಸಿ ಪರಿಸರ, ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆ ಈ ಮೂರು ತತ್ವಗಳನ್ನು ಹೊಸದಾಗಿ ಭಾಗ ನಾಲ್ಕಕ್ಕೆ ಸೇರ್ಪಡೆ ಮಾಡ್ತಾರೆ. ಈ ಪಾಯಿಂಟ್ ನೋಡಿ, ಗಂಭೀರ ಪರಿಸ್ಥಿತಿಯಲ್ಲಿ ಅಂದರೆ ಸ್ಥಿತಿ ಕೈಮೀರಿ ಹೋಗ್ತಿದೆ ಅನ್ನುವಂಥ ಸಂದರ್ಭದಲ್ಲಿ ಕಾನೂನನ್ನು ಕಾಪಾಡೋದಕ್ಕೆ ರಾಜ್ಯಗಳಲ್ಲಿ ತನ್ನ ಸೇನೆಯನ್ನು ನಿಯೋಜನೆ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಮಾಡಿಕೊಡ್ತಾರೆ. ಸೊ ಸೇನೆ ಕೇಂದ್ರ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟ್ ಅಂಡರಲ್ಲಿರುತ್ತೆ. ಸೊ ಯಾವಾಗ ಯಾವುದೇ ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಕಂಪ್ಲೀಟಾಗಿ ಕೈ ಮೀರ್ತಾ ಹೋಗ್ತಿದೆ ಅಂತ ಅನ್ನಿಸ್ದಾಗ ಕೇಂದ್ರ ಸರ್ಕಾರ ತನ್ನ ಸೇನೆಯನ್ನು ಯಾವುದೇ ರಾಜ್ಯಕ್ಕೆ ನಿಯೋಜನೆ ಮಾಡ್ಬೋದು. ಇದು ಯಾವ ತಿದ್ದುಪಡಿಯಲ್ಲಿ ಸೇರಿಸಲಾಗುತ್ತೆ ಅಂದರೆ ಫೋರ್ಟಿ ಸೆಕೆಂಡ್. ಓಕೆನಾ? ಈ ಪಾಯಿಂಟ್ ನೋಡಿ, ರಾಷ್ಟ್ರಪತಿಗಳು ತಮ್ಮ ಕಾರ್ಯನಿರ್ವಹಣೆಯಲ್ಲಿ ರಾಷ್ಟ್ರಪತಿಗಳು ಮಂತ್ರಿಮಂಡಲದ ಸಲಹೆಗೆ ಬದ್ಧವಾಗಿರುವುದನ್ನು ಕಡ್ಡಾಯಗೊಳಿಸಲಾಯಿತು. ರಾಷ್ಟ್ರಪತಿಗಳಿಗೆ ಸುಪ್ರೀಂ ಪವರ್ ಇರುತ್ತೆ, ಓಕೆ, ಬಟ್ ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ನಲ್ಲಿ ಒಂದು ತಿದ್ದುಪಡಿ ತಗೊಬರ್ತಾರೆ. ಆ ತಿದ್ದುಪಡಿ ಅನ್ವಯ ರಾಷ್ಟ್ರಪತಿಗಳಿಗೆ ಏನೇ ಪವರ್ ಇದ್ದರೂ ಕೂಡ ಅವರು ಮಂತ್ರಿಮಂಡಲ ಕೊಡುವಂತಹ ಸಲಹೆಗೆ ಬದ್ಧರಾಗಿರುವುದನ್ನು ಕಡ್ಡಾಯ ಮಾಡಲಾಯಿತು. ಸೊ ರಾಷ್ಟ್ರಪತಿಗಳು ಮಂತ್ರಿಮಂಡಲ ಕೊಡುವಂಥ ಸಲಹೆಗಳನ್ನು ಸ್ವೀಕಾರ ಮಾಡಲೇಬೇಕು. ಭಾರತದ ಯಾವುದೇ ಭಾಗದಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಿದ್ದುಪಡಿ ಯಾವುದು ಅಂದರೆ ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್, ನಲವತ್ತೆರಡನೇ ತಿದ್ದುಪಡಿ.
ಈ ತಿದ್ದುಪಡಿ ಜಾರಿಯಾದಾಗ ನಮ್ಮ ಭಾರತದ ಪ್ರಧಾನಿ ಯಾರಾಗಿದ್ದರು? ಇಂದಿರಾ ಗಾಂಧಿ. ರಾಷ್ಟ್ರಪತಿ ಯಾರಾಗಿದ್ದರು? ಫಕ್ರುದ್ದೀನ್ ಆಲಿ ಅಹಮದ್. ಸೊ ಇಷ್ಟೂ ಕೂಡ ನಮ್ಮ ಸಂವಿಧಾನದ ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್. ಇದನ್ನು ಮಿನಿ ಸಂವಿಧಾನ ಅಂತ ಕೂಡ ಕರಿತೀವಿ. ಓಕೆನಾ? I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಇವತ್ತಿನ ದಿನ ಕಂಪ್ಲೀಟಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಮತ್ತೆ ಸಂಜೆ ಸಿಗೋಣ. Thank you so much.